ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ siddaramaiah ನವರು ಯಾಕೆ ಇಷ್ಟೊಂದು ವಿಚಲಿತರಾಗಿದ್ದಾರೆ ಅಂತಂತಕ್ಕಂಥದ್ದು ನನಗೆ ಗೊತ್ತಾಗ್ತಾ ಇಲ್ಲ. ಮಾನ್ಯ siddaramaiah ನವರು ಲಾಯರ್ ಅನ್ಕೊಂಡಿದ್ದೆ, ಆದ್ರೆ ʼಲಯರ್ʼ ಆಗಿ ಬದಲಾಗಿದ್ದಾರೆ. ಇವತ್ತು ನಾನು ಒಂದು ವಿಚಾರವನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾವುದೇ ಶಾಸಕರನ್ನ ನಾವು ಭೇಟಿ ಮಾಡಿಲ್ಲ, ಯಾವುದೇ ಹಣದ ಅಂಶಗಳನ್ನು ಕೊಟ್ಟಿಲ್ಲ, ಕೊಡೋದೂ ಇಲ್ಲ. ಯಾಕೆ ಅಂತಂದರೆ ನಿಮ್ಮ ಸರ್ಕಾರ ನಿಮ್ಮ ಪಾಪದ ಕೊಡ ತುಂಬಿದ ಕಾರಣದಿಂದಲೇ ಬಿದ್ದೋಗ್ತದೆ, ಅದನ್ನು ಬೀಳಿಸುವ ಅವಶ್ಯಕತೆಯೇ ಇಲ್ಲ. ಆದ್ದರಿಂದ ಇವತ್ತೊಂದು ದಿವಸ ನೀವೇನು ಸುಳ್ಳುಗಳನ್ನು ಹೇಳ್ಕೊಂಡು ನಿಮ್ಮ ರಕ್ಷಣೆ ಮಾಡಿಕೊಳ್ಳಿಕ್ಕೆ ಹೊರಟಿದ್ದೀರಿ, ಇದು ನಡೆಯೋದಿಲ್ಲ. ನಿಮ್ಮ ಸರ್ಕಾರ ಸದ್ಯದಲ್ಲೇ ಹೋಗುತ್ತೆ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾವು ಚುನಾವಣೆಗೆ ಹೋಗ್ತೇವೆ ಹೊರತು ಯಾವುದೇ ಕಾರಣಕ್ಕೂ ನಿಮ್ಮ ಶಾಸಕರನ್ನ ತೆಗೆದುಕೊಂಡು ಸರ್ಕಾರ ಮಾಡೋದಿಲ್ಲ. ಈಗಾಗಲೇ ನಿಮ್ಮದು ಎಲ್ಲ ಬಯಲು ಬಟ್ಟ ಬಯಲಾಗಿದೆ. ಹಣ ಇಲ್ಲದೆ ಈ ಪರಿತಪಿಸ್ತಾ ಇರ್ತಕ್ಕಂಥದ್ದು ಜನರಿಗೆ ಗೊತ್ತಿದೆ. ಜನ ನಿಮ್ಮ ವಿರೋಧ ಆಗಿದ್ದಾರೆ.